ನೂರು ವರ್ಷಗಳ ಹಿಂದೆ ಈ ಊರಿನ ಪ್ರಮುಖರು ಇಲ್ಲಿಯ ಜನರಿಗೆ ಆಧುನಿಕ ಶಿಕ್ಷಣದ ಅಗತ್ಯ ಇದೆ ಅಂತ ಮನಗಂಡು ಈ ಒಂದು ವಿದ್ಯಾಸಂಸ್ಥೆಯನ್ನು ನೂರು ವರ್ಷಗಳ ಹಿಂದೆ ಇಲ್ಲಿ ಸ್ಥಾಪಿಸಿದರು. ತಮ್ಮ ಸ್ವಂತ ಜಮೀನನ್ನು ಕೊಟ್ಟು ಸ್ವಂತ ಜಮೀನನ್ನು ಕೊಟ್ಟು ಅವರು ಈ ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸಿದರು. ಇದೊಂದು ಬಹಳ ದೂರ ದೂರದರ್ಶಿತ್ವದ ಒಂದು ಕೆಲಸ ಅಂತ ನಾವು ಪ್ರಶಂಸಿಸುತ್ತೇವೆ. ಯಾಕಂದ್ರೆ ಅವರು ಈ ವಿದ್ಯಾಸಂಸ್ಥೆಯನ್ನು ಇಲ್ಲಿ ಸ್ಥಾಪನೆ ಮಾಡಿದ್ರಿಂದ ನೂರಾರು ಮಕ್ಕಳಿಗೆ ಇಲ್ಲಿ ವಿದ್ಯಾಭ್ಯಾಸ ಸಿಕ್ಕಿ ಅವರು ಒಳ್ಳೆಯ ಸುಶಿಕ್ಷಿತ ಜೀವನವನ್ನು ನಡೆಸುವಂತಾಯಿತು. ಅವರಿಗೆ ನಾವೊಂದು ದೊಡ್ಡ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಅದೇ ರೀತಿ ಅದೇ ರೀತಿ ಈ ವಿದ್ಯಾಸಂಸ್ಥೆ ಈಗ ನೂರು ವರ್ಷಗಳನ್ನು ಪೂರೈಸಿದೆ. ಶತಮಾನೋತ್ಸವವನ್ನು ನಾವು ಇವತ್ತಿನಿಂದ ಆಚರಿಸ್ತಾ ಇದ್ದೇವೆ. ಈ ಶತಮಾನೋತ್ಸವದ ಆಚರಣೆ ಅಂತ ಹೇಳಿದ್ರೆ ಈ ಶಿಕ್ಷಣ ಸಂಸ್ಥೆಗೆ ನಾವೆಲ್ಲ ಸೇರಿ ಕೊಡುವ ಕೊಡುವಂತಹ ಒಂದು ಕೃತಜ್ಞತೆ. ಈ ಮುಂದೆ ನಡೆಯುವ ನಡೆಯುತ್ತಿರುವ ಈ ಮೂರು ದಿನಗಳ ಈ ಶತಮಾನೋತ್ಸವ ಕಾರ್ಯಕ್ರಮ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ನಡೆದು ಈ ಎಲ್ಲ ಊರಿನ ಜನರಿಗೆ ಇನ್ನಷ್ಟು ಈ ಶಿಕ್ಷಣ ಸಂಸ್ಥೆ ಇನ್ನಷ್ಟು ಜ್ಞಾನದ ಬೆಳಕನ್ನು ಕೊಡುವಂತಾಗಬೇಕು ಅಂತ ಪ್ರಾರ್ಥಿಸಿಕೊಂಡು ನಿಮಗೆಲ್ಲರಿಗೂ ಕೂಡ ಶುಭಾಶಯವನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ.
ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತು, ಉನ್ನತ ಹಿರಿಯ ಪ್ರಾಥಮಿಕ ಶಾಲೆ ಹಳೆನೇರಂಕಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಪುತ್ತೂರು ಹಾಗೂ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಪುತ್ತೂರು ಮತ್ತು ಸಮೂಹ ಸಂಪನ್ಮೂಲ ಕೇಂದ್ರ ರಾಮಕುಂಜ ಇದರ ಸಂಯುಕ್ತ ಆಶ್ರಯ ನಮ್ಮ ಹಳೆನೇರಂಕಿ ಶಾಲೆ ನಡೆಯುವಂತಹ ಈ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಮನೆಗಳನ್ನು ಒಂದೇ ವಂದಿಸ್ತಾ ಎಲ್ಲರಿಗೂ ಶಾಲಾ ಶತಮಾ ಶತಮಾನೋತ್ಸವದ ಶುಭಾಶಯ ನೀಡಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಇವತ್ತು ನಮಗೆ ಬಹಳ ಒಂದು ಸಂಭ್ರಮ ದಿನ, ಒಂದು ಭಾವನಾತ್ಮಕ ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾವು ಈ ಒಂದು ಹಳೆನೇರಂಕಿ ಶಾಲೆ ನೂರು ವರ್ಷ ಪೂರೈಸಿ ಇವತ್ತು ಒಂದು ಶತಮಾನ ಸಂಭ್ರಮ ಆಚರಣೆ ಮಾಡ್ತಿದ್ದೆ ಅಂತ ಹೇಳಿದ್ರೆ ನಮಗೆಲ್ಲರಿಗೂ ಇಲ್ಲಿ ಸೇರಿದಂತ ನಾವು ನಮ್ಮೆಲ್ಲ ಭಾಗ್ಯವಂತರು, ಇಲ್ಲಿ ಕಲಿತಂತ ವಿದ್ಯಾರ್ಥಿಗಳು, ಹಾಗೆ ಈ ಒಂದು ಆಚರಣೆ ಎಲ್ಲರೂ ಕೂಡ ಪುಣ್ಯವಂತ, ನಮ್ಮ ಎಲ್ಲ ಒಂದು ಋಣ ಈ ಒಂದು ಶಾಲೆಗೆ ತೀರ್ಸಾಗಿ ಆಗ್ತದೆ ಅಂತ ನಾವು ಭಾವಿಸಿದ್ದೇನೆ. ಹಾಗೆ ಬಂದಂತ ಎಲ್ಲರಿಗೂ ಕೂಡ ನಾನು ಶಾಲೆ ಪರವಾಗಿ ಮತ್ತು ಶತಮಾನೋತ್ಸವ ಸಮಿತಿಯ ಪರವಾಗಿ, ಎಸ್ ಎಂ ಸಿ ಪರವಾಗಿ ಹಾಗೂ ವಿವಿಧ ಉಪಸಮಿತಿಯ ಪರವಾಗಿ ಮತ್ತು ಹಲವು ಊರಿನ ಸಮಸ್ಯೆ ಪರವಾಗಿ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ನಮ್ಮ ಈ ಒಂದು ಶಾಲೆಗೆ ಹೆಸರುವಾಣಿ ಸಮರ್ಪಣೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಇಲ್ಲಿ ಊರಿನವರೇ ಉಪನ್ಯಾಸಕರಾಗಿರುವಂತಹ ಹಿರಿಯ ವಿದ್ಯಾರ್ಥಿ ಕೂಡ ಬಹಳ ಹೆಮ್ಮೆ ಹೇಳ್ತಾರೆ, ಹಿರಿಯ ವಿದ್ಯಾರ್ಥಿ ಕೂಡ. ಯಾಕೆಂತ ಹೇಳಿದ್ರೆ ಅವರೊಂದು ಈ ಒಂದು ಒಂದನೇ ತರಗತಿಯಲ್ಲಿ ಇರ್ಬೋದು, ಅದು ಬಾಲ್ಯದ ಜೀವನ ಅವರಿಗೆ ನೆನಪು ಬರ್ಬೋದು. ಯಾಕೆಂದ್ರೆ ಆಗ ಹೇಗೆ ಶಾಲೆ ಇತ್ತು, ಈಗ ಹೇಗೆ ಆಗಿದೆ ಅಂತೇಳಿ ಬಹಳ ಅವ್ರಿಗೆ ಬಹಳ ಖುಷಿಯಾಗಿದೆ. ನಿನ್ನೆ ಬಂದು ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆಂದ್ರೆ ನಾನೇ ಅವರಿಗೆ ಫೋನ್ ಮಾಡಬೇಕಿತ್ತು, ಅವರೇ ಫೋನ್ ಮಾಡಿ ತಿಳಿಸಿದ್ದಾರೆ. ಬಹಳ ಒಳ್ಳೆಯದಾಗಿದೆ. ಹಾಗೆ ಹಾಗೆ ನಾವು ತಲೆ ಹಾಕುತ್ತಾ ಬಹಳ ಅವರು ಇವತ್ತು ಅವರ ಒಂದು ದಿವ್ಯ ಹಸ್ತದಿಂದ ಕಾಯನ್ನು ಹೊಡೆದ ಮೂಲಕ ಉದ್ಘಾಟನೆ ಮಾಡಿ ಒಂದು ಮೆರವಣಿಗೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಒಂದು ಈ ಹೊರೆಗಾಣಿಕೆಯ ಒಂದು ಪೂಜೆಯನ್ನ ಸಲ್ಲಿಸಿ ಈಗ ನಮಗೆಲ್ಲರೂ ಕೂಡ ಆಶೀರ್ವಾದವನ್ನ ಶುಭನುಡಿಗಳನ್ನ ಆಡಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ ಸರ್. ಹಾಗೆ ಈ ಒಂದು ಶತಮಾನೋತ್ಸವ ಆಗಬೇಕಾದ್ರೆ ನಮ್ಮ ಶತಮಾನ ಸಮಿತಿ ಬಹಳ ಪ್ರಾಮುಖ್ಯ, ಅದು ಇಡೀ ಬಹಳ ಪ್ರಾಮುಖ್ಯ. ಈ ಶತಮಾನ ಸಮಿತಿಯ ಅಧ್ಯಕ್ಷರಾದ ನಮ್ಮ ರಮೇಶ್ ರೈ ರಾಮಾನುಜರು ಇದಾಗಿ ಅವರು ಕೂಡ ಅಭಿನಂದನ ಅಭಿನಂದನಾರ್ಹರು. ಯಾಕೆಂತ ಹೇಳಿದ್ರೆ ಒಂದು ಸಣ್ಣ ಪ್ರಾಯದಲ್ಲಿ ಈ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ಬಹಳ ಯಶಸ್ವಿಯಾಗಿ, ಯಾಕಂದ್ರೆ ನಿಜವಾಗಿ ನಾವು ಅವರನ್ನು ಮೆಚ್ಚಲೇಬೇಕು. ಯಾಕಂತ ಹೇಳಿದ್ರೆ ಅವರೊಂದು ಖಾಸಗಿ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡಿಕೊಂಡು ಕೂಡ ಸರ್ಕಾರಿ ಶಾಲೆಯ ಬಗ್ಗೆ ಒಂದು ಅಭಿಮಾನ ಇಟ್ಟು ಅದರ ಬಗ್ಗೆ ಒಂದು ಕಾಳಜಿಯನ್ನು ವಹಿಸುವಂತವರು. ಆದ್ದರಿಂದ ಅವರಿಗೆ ನಾನು ಎಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಈ ಶತಮಾನ ಸಮಿತಿಯ ಉಪಾಧ್ಯಕ್ಷರಿದ್ದಾರೆ ಶ್ರೀಯುತ ಧರ್ಮಗೌಡ ಅಲೆಪಾಡಿ, ಹಾಗೆ ಶ್ರೀಮತಿ ವಸಂತಿ ಕಣಮಾರು, ಹಾಗೆ ತೇಜಸ್ವಿನಿ ಶೇಖರಗೌಡ ಕಟ್ಟಮಣಿ, ಹಾಗೆ ಶ್ರೀ ಪುರುಷೋತ್ತಮ ಪೂಜಾರಿ ಬರಮೆಟ್ಟು, ಹಾಗೆ ನಮ್ಮ ಸಂತೋಷ್ ಬರಲಿಲ್ಲ ಅಂತ ಆಗ್ತದೆ. ಅವರ ಅನುಭವಗಳಿಗೆ ನೆನಪಿಕೊಳ್ಬೇಕು. ಯಾಕೆಂತಂದ್ರೆ ಅವರು ನಮಗೆ ಪ್ರಪ್ರಥಮವಾಗಿ ಅವರಿಗೆ ಶತ ಸಮಿತಿಗೆ ನಮಗೆ ಒಂದು ದೇಣಿಗೆಯನ್ನು ಕೊಟ್ಟವರು, ಅವರು ಪ್ರಪ್ರಥಮ ನಮ್ಮನ್ನೇ ವಿಶ್ವಾಸವನ್ನು ಇಟ್ಟುಕೊಟ್ಟವರು. ಹಾಗೆ ಆ ಕಿರಣ್ ಪಾದೆ ಅವರು ಕೂಡ ಕಾಣ್ತಾ ಇರೋದಾಗಂತೆ ತೊಂದರೆ ಅವರ ಅನುಭವ ಅವರಿಗೂ ಕೂಡ ನಾನು ನೆನಪಿಸಿಕೊಳ್ತಾ ಎಲ್ಲ ಸದಮ ಸಮಿತಿಯ ಉಪಾಧ್ಯಕ್ಷರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ. ಹಾಗೆ ಈ ಒಂದು ಸದಮ ಸಮಿತಿಯಲ್ಲಿ ನಮಗೆ ಗೌರವ ಸಲಹೆಗಾರರಾಗಿ ನಮಗೆ ನಮ್ಮ ಇವತ್ತು ಉದ್ಘಾಟಕರೇ ಇದ್ದಾರೆ, ಸರ್ ಇದ್ದಾರೆ. ಹಾಗೆ ನಮ್ಮ ಹಿರಿಯ ಮುಖ್ಯ ಗುರುಗಳು, ನಿವೃತ್ತ ಮುಖ್ಯ ಗುರುಗಳು ಶ್ರೀಯುತ ಸಂಜೀವ ಪೂಜಾರಿ ಭಟ್ಲಾಡ್ಕ ಅವರಿದ್ದಾರೆ. ಹಾಗೆ ನಮ್ಮ ಸುಗಂಧಿ ಮೇಡಮು, ಹಾಗೆ ಆದಮೇಶ್ವರ ಅವರು ಅದರಲ್ಲಿ ನಮಗೆ ಸಲಹೆಗಾರರಾಗಿದ್ದಾರೆ. ಹಾಗೆ ರೋಷನ್ ಬಲ್ಲಾಳು, ಹಾಗೆ ನಮ್ಮ ಆನಂದ ಮಾಸ್ಟರ್ ಬನ್ನರಿ ಕೆ ಎಸ್, ಹಾಗೆ ಅವರೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಈ ಒಂದು ಸಮಿತಿಯಲ್ಲಿ ನಮಗೆ ಕಾರ್ಯದರ್ಶಿಯಾಗಿ ನಮ್ಮ ಪ್ರೇಮನಾಥ್ ಸರ್ ಅವರು ನಿಜವಾಗಿ ಅವರು ಈ ಊರಿನವರೇ, ಅದು ಕೂಡ ಬೇರೆ ಬೆಟ್ಟಗಳ ತಾಲೂಕಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅವರು ಕೂಡ ಅಲ್ಲಿ ಒಂದು ಬಂದು ಮೊನ್ನೆ ನಮ್ಮಲ್ಲಿ ಸೇರಿಕೊಂಡು ಇವತ್ತು ಕೂಡ ಬಹಳ ಬೇಗನೆ ಬಂದು ಸೇರಿಕೊಂಡಿದ್ದಾರೆ. ಹಾಗೆ ಕಾರ್ಯದರ್ಶಿಗಳಾದಂತಹ ಪ್ರೇಮನಾಥ್ ಸರ್, ಹಾಗೆ ವೀರೇಂದ್ರ ಬಳದಡ್ಡ, ಹಾಗೆ ನಮ್ಮ ಶಾಲಾ ಸಾಹಿತ್ಯಕರಾದ ನವೀನ್ ಸರ್ ಅವರು, ಹಾಗೆ ಶೇಖರಗೌಡ ಹಿರಿಂದ, ಇವರೆಲ್ಲರೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ನಮ್ಮ ಈ ಒಂದು ಸಮಿತಿಯಲ್ಲಿ ಕೋಶಾಧಿಕಾರಿಯಾಗಿ ನಮ್ಮ ಹಿರಿಯ ಸಂಘದ ಅಧ್ಯಕ್ಷರು ನಮ್ಮ ಜನಾರ್ದನ ಕಸ ಅವರು ಅವರಿದ್ದಾರೆ. ಅವರು ಕೂಡ ಬಹಳ ಇದಕ್ಕೆ ಶ್ರಮ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ಪ್ರತ್ಯೇಕವಾಗಿ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾಳೆ ನಮ್ದು ಬಹಳ ಉದ್ಘಾಟನಾ ಕಾರ್ಯಕ್ರಮ ನಡೆದಿದೆ. ಅದರ ಎಲ್ಲ ಉದ್ಘಾಟನೆ ನಡೆಸುವಂತ ನಮ್ಮ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಶ್ರೀಮತಿ ಸುಜಾತ ಮೇಡಮ್, ಹಾಗೆ ನಿಕಟಪೂರ್ವ ಅಧ್ಯಕ್ಷರು ಶ್ರೀ ಶ್ರೀಮತಿ ಮಾಲತಿ ಕದ್ರ, ಹಾಗೆ ನಮ್ಮ ಈ ವಾರ್ಡ್ ಸದಸ್ಯರು ನಮ್ಮ ಕುಶಲಪ್ಪ ಮುಳಿಬಜಲು, ಹಾಗೆ ವಸಂತ ಬರ ವಸಂತ ಬರಕಾಳು ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಬಹಳ ಸಮಿತಿಯ ಪರವಾಗಿ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ನಮಗೆ ಬಹಳ ಈ ಒಂದು ಶತಮಾನೋತ್ಸವಕ್ಕೆ ಶ್ರಮಿಸುವವರು ಅಂತ ಹೇಳಿದ್ರೆ ನಮ್ಮ ಶತಮಾನ ಸಮಿತಿಯ ಉಪಸಮಿತಿ ಸದಸ್ಯರುಗಳು, ಸಂಚ ಬಯಲುವಾರ ಸದಸ್ಯ ಸಂಚಾಲಕರು, ಹಾಗೆ ಅದರ ಎಲ್ಲ ಸದಸ್ಯರು, ಜೊತೆಗೆ ನಮ್ಮ ಪೋಷಕರು, ಹಾಗೆಲ್ಲ ಊರಿನವರು, ಹಿರಿಯ ವಿದ್ಯಾರ್ಥಿಗಳು, ಇವರೆಲ್ಲ ಪ್ರತ್ಯಕ್ಷವಾಗಿ ಬರೋ ಎಲ್ಲರೂ ಕೂಡ ನಾನು ಒಟ್ಟಾಗಿ ಸಮಿತಿಯ ವತಿಯಿಂದ ಮತ್ತು ಎಸ್ ಎಂ ಸಿ ವತಿಯಿಂದ ಹಾಗೂ ಶಾಲಾ ವತಿಯಿಂದ ಅನಂತ ಅನಂತ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
suddi ಮಾಧ್ಯಮದವರು ಅಥವಾ ಪತ್ರಿಕೆಯ ಮಾಧ್ಯಮದವರು ಬೇಕು. ಹಾಗೆ ಸುದ್ದಿ ಮಾಧ್ಯಮದ ಹರೀಶ್ ಬಾರಿಂದ ಅವರಿದ್ದಾರೆ, ಹಾಗೆ ಅವರ ತಂಡದವರಿದ್ದಾರೆ, ಗಣೇಶ್ ಕಟ್ಟಮಣಿ ಅವರು ಸಹ ಇದ್ದಾರೆ ನಮ್ಮ ಜೊತೆಗೆ ಇದ್ದಾರೆ, ನಮ್ಮ ಊರಿನವರೇ. ಹಾಗೆ ಅವರೆಲ್ಲರೂ ಕೂಡ ಸಮೂಹ ಮಾಧ್ಯಮವರಿಗೆ ನಾನು ಶಾಲೆ ಪರವಾಗಿ, ಈ ಸಮಿತಿಯ ಪರವಾಗಿ ಅನಂತ ಅನಂತ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಶಾಲೆಯ ಶಿಕ್ಷಣ ಬಂದವರು, ಯಾಕಂತಂದ್ರೆ ಇದರ ಹಿಂದೆ ಬಹಳ ಶ್ರಮ ಇದೆ. ಶಿಕ್ಷಣ ಬಂದವರು ಇವತ್ತು ಕೂಡ ಹಾಗೆ ಬೇಗ ಬೇಗನೆ ಬಂದು ನಿನ್ನೆ ಕೂಡ ರಾತ್ರಿ ಇದ್ದು ಜೊತೆಗೆ ಈ ಒಂದು ಎರಡು ವರ್ಷಗಳಲ್ಲಿ ಪೂರ್ತಿ ಸಹಕಾರ ನೀಡಿದಂತ ನಮ್ಮ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಕೂಡ ನಾನು ಅನಂತ ಅನಂತ.
ಅಭಿಮಾನದಿಂದ ನಿಮ್ಮನ್ನ ನಾಳಿನ ಕಾರ್ಯಕ್ರಮದಲ್ಲಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ತಾವೆಲ್ಲರೂ ನಾಳೆಯ ಬೆಳಿಗ್ಗೆ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.